ಹಾಗೆ ಪಿತೇಬೈಲ್ನ ನಿರ್ಜನ ಪ್ರದೇಶದಲ್ಲಿ ಒಟ್ಟು ಮೂರು ಮನೆಗಳು ಇವೆ. ಅದರಲ್ಲಿ ಜಯಂತ್ ಗೌಡ ಮನೆಯಲ್ಲಿ ನಕ್ಸಲ್ ವಿಕ್ರಮ್ ಗೌಡ ಇದ್ರು ಅನ್ನುವಂಥದ್ದು ವಿಚಾರ. ಅದರಲ್ಲೂ ಜಯಂತ್ ಮನೆಗೆ ಬರೋ ರೀತಿಯಾಗಿ ಮಾಡಿದಂಥದ್ದೇ ಎ ಎನ್ ಎಫ್ ಅಂತಾನೂ ಕೂಡ ಹೇಳಲಾಗುತ್ತೆ. ಅದೇನೇ ಇರಲಿ, ವಿಕ್ರಮ್ ಗೌಡ ಎ ಎನ್ ಎಫ್ ನಡುವೆ ಆ ಸಂದರ್ಭದಲ್ಲಿ ಗುಂಡಿನ ಕಾಳಗ ನಡೆಯುತ್ತೆ. ವಿಕ್ರಮ್ ಗೌಡನನ್ನ ಎನ್ಕೌಂಟರ್ ಮಾಡುತ್ತೆ ಎ ಎನ್ ಎಫ್. ಈ ಟೈಮ್ನಲ್ಲಿ ಮನೆಯ ಹೊರಾಂಗಣದಲ್ಲಿ ವಿಕ್ರಮ್ ಗೌಡ ಅವರ ಶವ ಬಿದ್ದಿರುತ್ತೆ. ಪೀತೇಬೈಲ್ನ ನಿರ್ಜನ ಪ್ರದೇಶದಲ್ಲಿ ನಡೆದಿದ್ದಂಥ ಎನ್ಕೌಂಟರ್ ಇದು. ಪೀತೇಬೈಲಿನ ಮನೆಯಲ್ಲಿ ಬುಲೆಟ್ ಸಿಡಿದ ಕುರುಹುಗಳು ಪತ್ತೆಯಾಗಿವೆ. ಘಟನಾ ಸ್ಥಳದಲ್ಲಿ ಹಲವು ವಸ್ತುಗಳನ್ನ ಈಗ ಎಫ್ ಎಸ್ ಎಲ್ ಟೀಮ್ ಕೂಡ ತನ್ನ ವಶಕ್ಕೆ ಪಡೆದಿದೆ. ನಾವಿಲ್ಲಿ ನೋಡ್ತಾ ಇದೀವಲ್ಲ, ಇದೇ ಪೀತೇಬೈಲ್ನ ಪ್ರದೇಶ. ಈ ಪೀತೇಬೈಲ್ನಲ್ಲಿ ಒಟ್ಟು ಮೂರು ಮನೆಗಳಿದೆಯಂತೆ. ಅದರಲ್ಲಿ ಜಯಂತ್ ಗೌಡ ಅನ್ನೋರ ಮನೆಯಲ್ಲಿ ಹೀಗೆ ವಿಕ್ರಮ್ ಗೌಡ ಇದ್ದಾನೆ ಅನ್ನುವಂಥ ಸಂಗತಿ ತಿಳಿದು ಬರುತ್ತೆ. ಆ ಸಂದರ್ಭದಲ್ಲಿ ಹೋಗಿ ಎನ್ ಎಫ್ ಏನ್ ಹೇಳ್ತಾ ಇರುವಂಥದ್ದು ಅಂತ ಅಂದ್ರೆ, ನಾವು ಶರಣಾಗತಿಗೆ ಸೂಚಿಸಿದ್ವಿ, ಆದ್ರೆ ಆತನ ಕಡೆಯಿಂದ ಫೈರಿಂಗ್ ಆಗೋದಕ್ಕೆ ಶುರುವಾಯ್ತು. ಈ ಟೈಮ್ನಲ್ಲಿ ನಾವು ಕೂಡ ಅನಿವಾರ್ಯವಾಗಿ ಫೈರಿಂಗ್ ಮಾಡಬೇಕಾಯ್ತು ಅಂತೇಳಿ ಕೊನೆಗೆ ಎರಡು ಕಡೆ ಗುಂಡಿನ ಚಕಮಕಿ ನಡೆಯುತ್ತೆ. ಅದಾದ ನಂತರ ಅಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡ ತೀರ್ಕೊಳ್ತಾರೆ. ಮನೆಯ ಆವರಣದಲ್ಲೇ ಅವರ ಶವ ಬಿದ್ದಿತ್ತು ಅನ್ನುವಂಥದ್ದು ಗೊತ್ತಾಗುತ್ತೆ. ನಾವು ಪ್ರತಿನಿಧಿ ಪ್ರಜ್ವಲ್, ಈ ಏನು ಪೀತೆಬೈಲ್ನ ಮನೆಗಳ ಆವರಣ, ಆ ನಂತರದಲ್ಲಿ ಆ ವಿಕ್ರಮ್ ಗೌಡ ಜಯಂತ್ ಗೌಡ ಅನ್ನೋರ್ ಮನೇಲಿ ಇದ್ರಲ್ಲ, ಆ ಭಾಗದಿಂದ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ದಟ್ಟ ಕಾನನದ ನಡುವೆ ಬಂದಂತ ಈ ಒಂದು ವಿಕ್ರಮ್ ಗೌಡ ಇದೇ ಒಂದು ಪ್ರದೇಶಕ್ಕೆ ಬರ್ತಾನೆ. ನಾವು ಚಿತ್ರಣವನ್ನ ಗಮನಿಸಬಹುದು. ಆ ಜಯಂತ್ ಗೌಡ, ಸುಧಾಕರ್ ಗೌಡ, ಅದೇ ರೀತಿ ನಾರಾಯಣ ಗೌಡ ಏನಿದ್ದಾರೆ ಅವರ ಮೂವರ ಮನೆ ಕೂಡ ಇದೇ ಭಾಗದಲ್ಲಿರುವಂಥದ್ದು. ಕೆಳಗೆ ಆ ನಾರಾಯಣ ಗೌಡ ಅವರ ಮನೆ ಇದೆ, ಮತ್ತೆ ಸುಧಾಕರ್ ಗೌಡ ಅವರ ಮನೆ ಇದೆ. ಸಹೋದರರೆಲ್ಲರೂ ಕೂಡ ಇದೇ ಒಂದು ಭಾಗದಲ್ಲಿ ಮನೆಯನ್ನು ಕಟ್ಟಿಕೊಂಡಿರುವಂಥದ್ದು. ಇದು Kabbinale ಯ ಪಿತೇಬೈಲ್ ಎನ್ನುವ ಪ್ರದೇಶದಲ್ಲಿ ಕೊನೆಯ ಒಂದು ಮೂರು ಮನೆಗಳಿರುವಂಥದ್ದು. ಈ ಒಂದು ಮೂರನೇ ಮನೆಯಲ್ಲಿ ಅಂದರೆ ಎನ್ಕೌಂಟರ್ ನಡೆದಿರುವಂಥದ್ದು. ಇದು ಜಯಂತ್ ಗೌಡ ಅವರಿಗೆ ಸೇರಿದ ಮನೆಯಾಗಿರುವಂಥದ್ದು. ನಾವು ಚಿತ್ರಣವನ್ನು ಗಮನಿಸ್ತಾ ಹೋಗ್ಬೋದು. ಸ ಈ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಒಂದು ಫೋಟೋವನ್ನು ರಿಲೀಸ್ ಮಾಡುತ್ತೆ. ನಾವು ಮೊಬೈಲ್ನಲ್ಲಿ ಗಮನಿಸ್ಬೋದು. ಇದೇ ಒಂದು ಸ್ಥಳದಲ್ಲಿ ಘಟನೆ ನಡೆದಿರುವಂಥದ್ದು. ಈಗ ಏನು ಮಾರ್ಕನ್ನು ಮಾಡಿದ್ದಾರೆ, ಒಂದು ಮಾರ್ಕ್ ಏನಿದೆ ಮತ್ತು ಹತ್ತು ಮಾರ್ಕ್ ಮತ್ತು ಕೆಲವೊಂದು ಮಾರ್ಕ್ಗಳನ್ನು ಮಾಡಿರುವಂಥದ್ದು. ಆ ಒಂದು ಭಾಗದಲ್ಲಿ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡುವಂಥ ಕೆಲಸವನ್ನು ಎಫ್ ಎಸ್ ಎಲ್ ಅಧಿಕಾರಿಗಳು ಮಾಡಿರುವಂಥದ್ದು. ನಾವು ಚಿತ್ರಣವನ್ನು ಗಮನಿಸ್ತಾ ಹೋಗ್ಬೋದು. ಈ ಒಂದು ಒಂದು ಸ್ಥಳದಲ್ಲಿ ಎನ್ಕೌಂಟರ್ ನಡೆದ ಸಂದರ್ಭದಲ್ಲಿ ಇದೇ ಒಂದು ಭಾಗದಲ್ಲಿ ವಿಕ್ರಮ್ ಮೋಸ್ಟ್ ವಾಂಟೆಡ್ ನಕ್ಸಲ್ ಆಗಿರುವಂಥ ವಿಕ್ರಮ್ ಗೌಡ ಇರ್ತಾನೆ. ಇದನ್ನು ಗಮನಿಸಿದಂಥ ಎ ಎನ್ ಎಫ್ ಸಿಬ್ಬಂದಿಗಳು ಈ ಒಂದು ಮನ ಮನೆಯನ್ನು ಫುಲ್ಲು ಕವರ್ ಮಾಡ್ತಾರೆ ಮತ್ತು ಪೊಸಿಷನಲ್ಲಿ ಇರ್ತಾರೆ. ಸುಮಾರು ಆರು ಮೂವತ್ತರ ವೇಳೆಯಲ್ಲಿ ಈ ಒಂದು ಎನ್ಕೌಂಟ್ರು ನಡೆದಿರುವಂಥದ್ದು ಮತ್ತು ಪೊಲೀಸ್ ಇಲಾಖೆಯವರು ಕೂಡ ಮಾಹಿತಿ ಕೊಟ್ಟಿರುವಂಥ ನಾವು ಗಮನಿಸ್ಬೋದು. ಈ ಒಂದು ಭಾಗದಲ್ಲಿ ಒಂದು ಗುಂಡು ಅಂದರೆ ಗುಂಡು ತಗುಲಿರುವಂಥದ್ದು, ಅದನ್ನು ಸಾಕ್ಷ್ಯ ನಾಶ ಮಾಡುವಂಥ ಕೆಲಸವನ್ನು ಕೂಡ ಈಗ ಎಫ್ ಎಸ್ ಎಲ್ನವರು ಮಾಡಿರುವಂಥದ್ದು. ಯಾಕಂದರೆ ಮೂರು ದಿವಸಗಳಲ್ಲಿ ಮೂರು ದಿವಸಗಳ ಕಾಲ ಇದೇ ಒಂದು ಸ್ಥಳದಲ್ಲಿ ಬೀಡು ಬಿಟ್ಟಿರುವಂಥ ಅಧಿಕಾರಿಗಳು ಯಾ ಮಾಧ್ಯಮದವರಿಗೂ ಕೂಡ ಇಲ್ಲಿಗೆ ಬರಲಿಕ್ಕೆ ಅವಕಾಶವನ್ನು ಕೊಡಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಯಾವ ಯಾವ ಸಾಕ್ಷ್ಯಗಳಂದರೆ ಯಾವ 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 ಭಾಗಕ್ಕೆ ಆ ಒಂದು ಫೈರಿಂಗ್ ಆಗಿದೆ ಎಲ್ಲವನ್ನ ಕೂಡ ಒಂದು ಸಾಕ್ಷ್ಯ ನಾಶ ಮಾಡುವಂಥ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿರುವಂಥದ್ದು. ಆದರೆ ಈ ಒಂದು ಭಾಗದಲ್ಲಿ ನಾವು ಗಮನಿಸ್ಬೋದು, ಈ ಒಂದು ಅಡಿಕೆ ಮರದಲ್ಲಿ ಇನ್ನೂ ಕೂಡ ಗುಂಡು ತಗುಲಿರುವಂಥ ಸಾಕ್ಷ್ಯಗಳು ದೊರೆತಿ ದೊರೆತಿರುವಂಥ ನಾವು ಚಿತ್ರಣವನ್ನು ಗಮನಿಸ್ಬೋದು. ಈ ಒಂದು ಭಾಗದಲ್ಲಿ ಅಂದರೆ ಈ ಒಂದು ಪ್ರ ಪ್ರದೇಶದಲ್ಲಿ ಅಂದರೆ ಜಯಂತ್ ಗೌಡ ಅವರ ಮನೆಯ ಸುತ್ತಮುತ್ತಲ ಕೂಡ ಈ ಒಂದು ಈ ಒಂದು ಸಾಕ್ಷ್ಯಗಳು ಅಂದರೆ ಒಂದು ಫೈರಿಂಗ್ ನಡೆದಿದ್ದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ದೊರೆತಿರುವಂಥದ್ದು. ಸದ್ಯ ಈ ಒಂದು ಈ ಭಾಗದಲ್ಲಿ ಫೈರಿಂಗ್ ನಡೆದ ಸಂದರ್ಭದಲ್ಲಿ ಮಾರ್ಕ್ಗಳನ್ನು ಕೂಡ ಹಾಕಿರುವಂಥದ್ದು. ಸುಮಾರು ಒಂದು ಗಂಟೆಯ ಬಳಿಕ ಅಧಿಕಾರಿಗಳು ಅವನು ಹತನಾಗಿದ್ದಾನೆ ಅಥವಾ ಬಲಿಯಾಗಿದ್ದಾನೆ ಎಂಬುದನ್ನು ಕೂಡ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು. ಹನ್ನೊಂದು ಬಿ ಮತ್ತು ಹನ್ನೊಂದು ಸಿ ಏನಿದೆ ಅದು ವಿಕ್ರಮ್ ಗೌಡ ಅವರ ಫುಟ್ ಪ್ರಿಂಟ್ ಅಂತ ಗಮನಿಸಿದ ಮಾದರಿಯಲ್ಲೇ ಇರುವಂಥದ್ದು. ಮತ್ತು ಹನ್ನೊಂದು ಡಿ ಏನಿದೆ ಅದು ಕೂಡ ಅಂದರೆ ಸಾಕಷ್ಟು ಮಾರ್ಕ್ಗಳನ್ನು ಮಾಡಿದ್ದಾರೆ. ಯಾಕಂದರೆ ಸಾಕಷ್ಟು ಅವರಿಗೆ ಬೇಕಾಗಿರುವಂಥ ದಾಖಲೆಗಳನ್ನು ಸಂಗ್ರಹಿಸುವಂಥ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರು ದಿನಗಳ ಬಳಿಕ ಮಾಧ್ಯಮದವರಿಗೆ ಈ ಒಂದು ಘಟನೆ ನಡೆದ ಸ್ಥಳಕ್ಕೆ ಹೋಗ್ಲಿಕ್ಕೆ ಅವಕಾಶ ಮಾಡಿದ್ದಾರೆ. ಎಲ್ಲ ಸಾಕ್ಷ್ಯಗಳನ್ನು ಕೂಡ ಸಂಗ್ರಹಿಸುವ ಕೆಲಸವನ್ನು ಕೂಡ ಎಫ್ ಎಸ್ ಎಲ್ನ ಅಧಿಕಾರಿಗಳು ಮಾಡಿರುವಂಥದ್ದು. ಸದ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನು ಉಳಿದಂತಹ ನಕ್ಸಲರಿಗೆ ಸರ್ಚಿಂಗ್ ಆಪರೇಷನ್ ಕೂಡ Kabbinale ಭಾಗ ಆಗಿರ್ಬೋದು, ಅದೇ ರೀತಿ ಕಾರ್ಕಳದ ಈದು ಗ್ರಾಮ ಏನಿದೆ ಆ ಒಂದು ಭಾಗದಲ್ಲಿ ಸರ್ಚಿಂಗ್ ಆಪರೇಷನ್ ಕೂಡ ನಡೀತಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್, Kabbinale.